Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಒಳ್ಳೆಯ ಮ್ಯಾನಿಫೆಸ್ಟೇಷನ್ ಬಗ್ಗೆ. ಅಂದರೆ manifestation technique ಇನ್ನೊಂದು ರೀತಿಯಲ್ಲಿ ಮಾಡ್ಕೊಳ್ಬಹುದು. ಲಾಸ್ಟ್ ಟೈಮ್ ನಾನು ನಿಮಗೆ ವಾಟರ್ manifestation technique ಹೇಳ್ಕೊಟ್ಟಿದ್ದೆ. ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತಹ 369 manifestation technique ಇದೆಯಲ್ಲ, ಅದ್ಭುತವಾದಂಥ ಟೆಕ್ನಿಕ್ ಅಂತಾನೆ ಹೇಳ್ಬೋದು. ಇದು ನಾನು ಕಂಡುಹಿಡಿದಿರುವಂಥದ್ದಲ್ಲ, ನಿಕೋಲಾ ಟೆಸ್ಲಾ ಅಂತ ಹೇಳಿ ಒಬ್ಬ ಸೈಂಟಿಸ್ಟ್ ಕಂಡುಹಿಡಿದಿರುವಂತಹ manifestation technique. 369, 3 ಅಂದರೆ ಗುರುವಿನ ಸಂಕೇತ, 6 ಅಂದರೆ ಶುಕ್ರನ ಸಂಕೇತ, 9 ಅಂದರೆ ಮಂಗಳ ಮಾರ್ಸ್ನ ಸಂಕೇತ ಅಂತ ಹೇಳ್ಬೋದು. ಈ 369 ಟೆಕ್ನಿಕ್ ಅಂದ್ರೆ ಏನು, ಇದರಿಂದ ಏನೆಲ್ಲ ಸಾಧ್ಯ, ಏನೆಲ್ಲ ಮಾಡ್ಕೊಳ್ಬೋದು, ಹೇಗೆ ಮಾಡ್ಕೊಳ್ಳೋದು, 369 ಟೆಕ್ನಿಕ್ ಮ್ಯಾನಿಫೆಸ್ಟೇಷನ್ ಅದನ್ನ ಯಾವ ರೀತಿ ಆರಂಭ ಮಾಡುವಂಥದ್ದು, ಎಷ್ಟು ದಿನಗಳ ಕಾಲ ಮಾಡಬೇಕಾಗಿರುವಂಥದ್ದು, ಈ ಟೆಕ್ನಿಕ್ಕಿಂದ ಏನೆಲ್ಲ ಯೂಸ್, ಹಾಗೆ ಒಂದು ಸ್ಟೋನ್ ಬಗ್ಗೆನೂ ಕೂಡ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಫೂಲ್ಸ್ ಗೋಲ್ಡ್ ಅಂತ ಹೇಳ್ತಾರೆ, ಹಾಗೆ ಅದಕ್ಕೆ ಇನ್ನೊಂದು ಹೆಸರು ಬಂದು ಪೈರೇಟ್. ಆ ವಿಚಾರ, ಆ ಸ್ಟೋನ್ ಬಗ್ಗೆನೂ ನಾನು ಸಾಕಷ್ಟು ಮಾಹಿತಿಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ಬೋದು. ಈ 369 ಟೆಕ್ನಿಕ್ ಹೇಗ್ ಮಾಡೋದು, ಇದು ಏನಕ್ಕೆಲ್ಲ ಯೂಸ್ ಆಗತ್ತೆ, ಯಾವ್ಯಾವ ವಿಚಾರಕ್ಕೆ ನಾವು ಅನ್ವಯ ಮಾಡ್ಕೊಳ್ಬಹುದು, ಯಾವ್ಯಾವ ವಿಚಾರನ ಅಂತ ಯಾವ ವಿಚಾರದ ಬಗ್ಗೆನೇ ಇದು ಪರ್ಟಿಕ್ಯುಲರ್ ಆಗಿ ಮಾಡ್ಬೋದಾ ಅಂತ ನೀವು ಕೇಳೋದಾದ್ರೆ, ನೀವು ಏನೇ ಕೇಳಿ, ನೀವು ಮನೆ ಕೇಳಿ, ಗಾಡಿ ಕೇಳಿ, ಆಸ್ತಿ ಅಂತಸ್ತು ಕೇಳಿ, ನಿಮ್ಮ ಲೈಫಲ್ಲಿ ಲಕ್ಸುರಿ ಆಗಿರ್ಬೇಕಾ ಅಥವಾ ನಿಮ್ಗೆ ಇಂತಿಷ್ಟ ಹಣನೇ ಬರ್ಬೇಕಾ, ಲಕ್ಷ ಬೇಕಾ, ಕೋಟಿ ಬೇಕಾ, ಆ ವಿಚಾರದಲ್ಲಿ ನೀವು manifestation technique, ಈ manifestation technique ನೀವು ಮಾಡ್ಕೊಳ್ಬೋದು. ಹಾಗಂತ ಕೋಟಿನೇ ಬರ್ಕೊಂಡು ಹೋಗ್ತಾ ಇದ್ರಲ್ಲ, ಇವಾಗ ಸಪೋಸ್ ನೀವು 10,000 ದುಡಿತಿದ್ದೀರಿ, ನನಗಿನ್ನೇನೋ ಬೇಕು, ನನ್ನ ಎಮರ್ಜೆನ್ಸಿಗೆ ಒಂದು 5 ಲಕ್ಷ ಬೇಕು, 10 ಲಕ್ಷ ಬೇಕು, 15 ಲಕ್ಷ ಬೇಕು, ಈ ರೀತಿ ಮಾಡ್ಕೊಂಡು ನೀವು ಟೆಕ್ನಿಕ್ನ ಇದು ಮಾಡ್ಬೋದು. ಕೋಟಿ ಗಟ್ಲೆ ಬರಬೇಕು ಅನ್ನೋದು ಕೂಡ ಅದು manifestation ಟೆಕ್ನಿಕೆ. ನಿಮ್ಮ ಜೀವನದಲ್ಲಿ ನಿಮ್ಮ ಆಹಾರ ತುಂಬಾ ಚೆನ್ನಾಗಿದ್ರೆ ಅಥವಾ ನಿಮ್ಮ ಎನರ್ಜಿನ ನೀವು ಎಷ್ಟು ಮಟ್ಟಿಗೆ ತುಂಬಾ ಚೆನ್ನಾಗಿ ಇಟ್ಕೊಳ್ತೀರಿ, ಅಷ್ಟೇ ವೇಗವಾಗಿ ಅದು ದಾರಿನ ಹುಡ್ಕೊಂಡು ಬರುತ್ತೆ. ದಾರಿ ಹುಡ್ಕೊಂಡು ಬರೋದಕ್ಕೆ ಕೆಲವು ಟೈಮ್ ತಗೊಳುತ್ತೆ. ನಾನು ಯಾವಾಗ್ಲೂ ನನ್ನ ಕಣ್ಣಿನ ರೆಪ್ಪೆ ಬಿದ್ದಾಗ ಪ್ರತಿ ಬಾರಿ ನನ್ನ ಫ್ರೆಂಡ್ ಏನ್ ಮಾಡೋಳು ಅಂದ್ರೆ ಆ ರೆಪ್ಪೆನ ತೆಗೆದು ಇಲ್ಲಿಡೋಳು, ಬೇಡ್ಕೊ ನೀನ್ ಅನ್ಕೊಂಡಿದ್ದಾಗತ್ತೆ ಅಂತ ಬೇಡ್ಕೊ ಅಂತ. ನಾನು ಅದಕ್ಕೆ ಏನ್ ಮಾಡ್ತಿದ್ದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಈ ವಿಡಿಯೋ ಆಕೆ ಕೂಡ ನೋಡ್ಬೋದೇನೋ ಗೊತ್ತಿಲ್ಲ, ಕೋಟಿಗಟ್ಲೆ ದುಡ್ಡು ಬರ್ಲಿ ನನ್ನ ಹತ್ರ ಅಂತ. ಆ ಟೈಮಲ್ಲಿ ನಾನು ಝೀರೋ ಇದ್ದೆ, ಬಟ್ ಆದ್ರೆ ನನ್ನ ಬ್ರೇನ್ ಏನಾಗ್ತಿತ್ತು, ಕೋಟಿ ಕಡೆನೆ ತಿರುಗ್ತಾ ಇತ್ತು, ಕೋಟಿ ಕಡೆನೆ ಮುಖ ಮಾಡಿತ್ತು. ಹಾಗೆ ಹಾಗೆ ಅಂದರೆ ನಾನು 21 years, 22 years I think so. Okay, ಕೋಟಿಗಟ್ಟಲೆ ದುಡಿಬೇಕಪ್ಪ, ಕೋಟಿ ಬರಬೇಕಪ್ಪ. ಯಾವಾಗ್ಲೂ ಅಷ್ಟೇ ಅವಳಿಗೆ ಯಥಾವತ್ ಅವಳ ಕಣ್ಣು ಅವಳಿದ್ದಾಗ್ಲೇ ನನ್ನ ಕಣ್ಣು ರೆಪ್ಪೆ ಬಿದ್ದು ಕೆನೆ ಮೇಲಿರೋದು. ನನ್ನಮ್ಮ ಕೂಡ ನನಗೆ ರೆಪ್ಪೆ ತೆಗೆದು ಕೊಟ್ಟಾಗ ನಾನು ಹೇಳ್ತು, ಕೋಟಿಗಟ್ಟಲೆ ದುಡ್ಡು ಬರಲಿ, ಕೋಟಿಗಟ್ಟಲೆ ಹಣ ಫ್ಲೋ ಆಗಲಿ. ತಕ್ಕ ಮಟ್ಟಿಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಟೈಮ್ ತಗೊಳ್ತು, ನಿಜ ಬಂತು. ನೀವ್ಯಾಕೆ ಈ ಟೆಕ್ನಿಕ್ ಮಾಡಬಾರ್ದು? ಸೊ ಇವತ್ತು ನಾನು ಯಾವುದೋ ಒಂದು ವಿಡಿಯೋ ಮಾಡ್ತಾ ಇದ್ದೆ, ಈ ಟೆಕ್ನಿಕ್ನ ನಾನು ಸಾಕಷ್ಟು ಜನ ಪಾಪ ಕ್ರಿಸ್ಟಲ್ಸ್ ತಗೊಳ್ತೀರಿ, ಅವ್ರ ಕೈಯಲ್ಲಿ ದುಡ್ಡು ಕೊಟ್ಟು ತಗೊಳ್ಳೋ ಇದು ಕೆಪಾಸಿಟಿ ಇರುತ್ತೆ, ತಗೊಳ್ತೀರಿ. ಇನ್ನು ಕೆಲವರಿಗೆ ನಾನು ತುಂಬಾನೇ ಕೋಟ್ಯಾಧೀಶ್ವರ ಆಗಬೇಕು, ಕೋಟ್ಯಾಧೀಶ್ವರಿ ಆಗಬೇಕು, ಹಣನ ನನ್ನ ಹತ್ತಕ್ಕೆ ಸೆಳಿಬೇಕು ಅನ್ನುವ ಆಸೆಗಳು ತುಂಬಾ ಇರುತ್ತೆ. ನಾನು ಹೇಳಿರ್ತೀನಿ ಫೋನಲ್ಲೂ ಕೂಡ, ನಾನು ಯಾವುದೋ ಒಂದು ಟೆಕ್ನಿಕ್ ತೋರಿಸ್ತೀನಿ ಅಂತ. ಸೊ ಅಂಥವ್ರಿಗೆಲ್ಲ ಇದು ಅದ್ಭುತವಾದ ಟೆಕ್ನಿಕ್ ಅಂತಾನೆ ಹೇಳ್ಬೋದು. ಈ ಟೆಕ್ನಿಕ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಹೇಳಿದ್ರೆ, ಇದನ್ನ ಪಕ್ಕಾ ಪರ್ಮನೆಂಟ್ ಆಗಿ ನೀವು 45 ದಿನ ಮಾಡಲೇಬೇಕು, ಮಸ್ಟ್ ಅಂಡ್ should. 45 ದಿನ ಜ್ವರ ಬರುತ್ತೆ, ಹುಷಾರಿಲ್ದೆ ಆಗುತ್ತೆ, ಪೀರಿಯಡ್ಸ್ ಆಗಿರುತ್ತೆ, ಇನ್ನೊಂದು ಬ್ಲಾ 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 ಎಲ್ಲ. ಬೆಳಗ್ಗೆ ಎದ್ದೇಳ್ತಿರ್ತಾನೆ, ಬರೀರಿ. ಮಧ್ಯಾಹ್ನ ಅಂತೂ ನಿಮ್ಗಿರುತ್ತೆ ತಾನೆ, 5 ನಿಮಿಷ ಟೈಮ್ ಇರೋದಿಲ್ವಾ, 10 ನಿಮಿಷ ಟೈಮ್ ಇರೋದಿಲ್ವಾ ಬರೆಯೋದಕ್ಕೆ? ಎಲ್ಲೆಲ್ಲೋ ಸಮಯ ಕಳೀತೀರಿ. ಒಟ್ನಲ್ಲಿ 45 ದಿನ ಇದು ಪಕ್ಕ ಮಾಡಲೇಬೇಕು. ನಿಮ್ಮ ಲೈಫಲ್ಲಿ ನೀವು ಅನ್ಕೊಂಡಿದ್ದೆಲ್ಲ ಬರಬೇಕು ಅನ್ನೋದಾದ್ರೆ ಇದನ್ನ ನೀವು ಮಾಡಲೇಬೇಕು. ಹಾಗೆ ಇದು ಮಾಡ್ತಾ ಮಾಡ್ತಾ ಸಪೋಸ್ ನೀವೇನಾದ್ರೂ ಹಣದ ವಿಚಾರವಾಗಿ, ಒಡವೆ ವಿಚಾರವಾಗಿ, ಚಿನ್ನದ ವಿಚಾರವಾಗಿ, ಬಂಗ್ಲಾ ಪರ್ಚೇಸ್ ಮಾಡಬೇಕು, ಗಾಡಿ ಪರ್ಚೇಸ್ ಮಾಡಬೇಕು, ಅದಕ್ಕೆಲ್ಲ ಒಂದು ಪೈರೆಟ್ನ ಕೈಯಲ್ಲಿ ಇಟ್ಕೊಂಡ್ಬಿಡಿ. ಈ ರೀತಿ ಪೈರೆಟ್ ಇದು ನನ್ನ ಹತ್ರನೇ ಸಿಗುತ್ತೆ. ಇದು ಪ್ಯೂರ್ ಪ್ಯೂರ್ ಪೈರೆಟ್ ಆಗಿರುತ್ತೆ. ಓಕೆ, ಇದು ಏನಂತ ಹೇಳಿದ್ರೆ ಶನಿಗೆ ಅತ್ಯಂತ ಪ್ರಿಯವಾದ ವಸ್ತು ಇದು. ನೋಡಿ, ಯಾವುದೇ ದೇವ್ರು ಕೊಟ್ಟರು ಬಂದು ಹೋಗೋ ಕೆಲಸ ಇರುತ್ತೆ, ಶನಿ ಕೊಟ್ರೆ ಮಾತ್ರ ಪರ್ಮನೆಂಟ್ ಆಗಿ ಉಳ್ಕೊಳ್ಳುತ್ತೆ. ನನ್ನ ಈ ವಿದ್ಯೆನೂ ಅಷ್ಟೇ ಶನಿ ಕೊಟ್ಟಂತ ಭಿಕ್ಷೆ. ಸೊ ಹಾಗಾಗಿ ಇದು ನಾನು ಪರ್ಮನೆಂಟ್ ಆಗಿ ಉಳ್ಕೊಳ್ತು. ನನಗೆ ತುಂಬಾ ಇಷ್ಟವಾದಂತ ದೈವ ಅಂತೂ ಶನಿ ಪರಮಾತ್ಮನೇ. ಅವನು ಕೊಟ್ಟ ಅಂದ್ರೆ, ಹಿಂದಿಯಲ್ಲಿ ಒಂದು ಮಾತು ಹೇಳ್ತಾರಲ್ಲ, ದೇನೆ ವಾಲ ಜಬ್ಬಿ ದೇತಾ ದೇತಾ ಚಪ್ಪಡ್ ಪಾಡ್ಕೆ ಅಂತ. ಅದೇ ರೀತಿ ಶನಿ ಪರಮಾತ್ಮ ಅವನ ಹತ್ರ ಏನೇ ಬೇಡ್ಕೊಳ್ಳಿ, ಬಟ್ ಆದ್ರೆ ನಾವು ಕರೆಕ್ಟ್ ಆಗಿರ್ಬೇಕು. ನಾವ್ ಇನ್ನೊಬ್ರ ಬಗ್ಗೆ ಕೆಟ್ಟದನ್ನ ಬಯಸಬಾರ್ದು, ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು, ಕೆಲವ್ರ ಬಗ್ಗೆ ಗಾಸಿಪ್ಗಳನ್ನ ಹೇಳಬಾರ್ದು, ಕೆಲವ್ರು ನೋಡಿ ಹೊಟ್ಟೆ ಹುರ್ಕೊಳ್ಬಾರ್ದು, ಕೆಲವರು ಬೀಳ್ತಾರ, ಈಗ ಬೀಳ್ತಾರ, ಆಗ ಬೀಳ್ತಾರ ಅನ್ನುವ ಮೈಂಡ್ ಸೆಟ್ ಕೂಡ ನಮ್ಮ ಹತ್ರ ಬೇಡವೇ ಬೇಡ ರೀ. ಈ ರೀತಿ ನೀವು ಒಂದು ಒಳ್ಳೆಯ ನಿಮ್ಮ ಆಹಾರನ ತುಂಬಾ ಶುದ್ಧವಾಗಿ ಇಟ್ಕೊಂಡು ಶನಿ ಹತ್ರ ಏನ್ ಬೇಕಾದ್ರೂ ಬೇಡ್ಕೊಂಡ್ರು ಕೊಡ್ತಾನ ಅವನು. ಬಟ್ ಅವನೊಂಥರ ಜಡ್ಜಿದ್ದಂಗೆ ಆಯ್ತಾ, ಅವನ ಹತ್ರ ಏನೇ ಬೇಡ್ಕೊಂಡ್ರು ನಾವು ಕರೆಕ್ಟಾಗಿರ್ಬೇಕು. ಅವನು ತುಂಬಾ ತೂಗಿ ಸೂಸಿ ಅಳೆದು ಇನ್ನೊಬ್ರ ಹತ್ರ ಇನ್ನೊಬ್ರ ಬಗ್ಗೆ ಹೊಟ್ಟೆ ಕಿಚ್ಚು ಮಾಡಿದ್ರೆ ನನಗೆ ಇನ್ನೊಂದು 10 ಜನನ ರೆಡಿ ಮಾಡ್ಬಿಡ್ತಾನೆ. ಸುಮ್ನೆ ಅವನ್ನ ಟಚ್ ಮಾಡೋದಕ್ಕಾಗಲ್ಲ, ಕರೆಕ್ಟಾಗಿರೋರು ಮಾತ್ರ ಅವನನ್ನ ಟಚ್ ಮಾಡಬೇಕು. I hope ನೀವು ನನ್ನ ಫಾಲೋವರ್ಸ್ ಎಲ್ಲರೂ ಕರೆಕ್ಟಾಗಿ ಇರ್ತೀರಿ, ಇದೀರಿ, ಇರ್ತೀರಿ ಅಂತ ನಾನು ಹೋಪ್ ಮಾಡ್ಕೊಳ್ತೀನಿ.
ಈ ನಿಕೋಲಾ ಟೆಸ್ಲಾ ಅವ್ರದ್ದು ಒಂದು ಟೆಕ್ನಿಕ್ ಇದೆ, ಆಯ್ತಾ? 369 ಟೆಕ್ನಿಕ್. ನಾನು ಮುಂಚೆನೇ ಹೇಳಿದೆ, ಗುರು, ಶುಕ್ರ, ಮಂಗಳ ಇವು ಮೂರು ಸೇರ್ತು ಅಂದ್ರೆ ಅದ್ಭುತವಾದ ಯೋಗಗಳೇ ಸೃಷ್ಟಿಯಾಗತ್ತೆ ನಮ್ಮ ಲೈಫಲ್ಲಿ. 45 ದಿನ ಇದನ್ನು ಮಾಡಿ, ಆಗದಿದ್ರೆ ನನಗೆ ಮೆಸೇಜ್ ಮಾಡಿ. ನೀವು ಏನು ಕೇಳ್ತೀರಿ, ಏನಾದ್ರೂ ಕೇಳಿ, ಎಷ್ಟು ಸಾವಿರನಾದ್ರೂ ಕೇಳಿ, ಅದು ಕೊಟ್ಟೇ ಕೊಡುತ್ತೆ. ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡೇ ಮಾಡುತ್ತೆ. ಇದು ಹೇಗೆ ಮಾಡೋದು? ಇದು ಮಾರ್ನಿಂಗ್ ನೀವು ಎದ್ದ ಕೂಡಲೇ, ಓಕೆ, 9 ಗಂಟೆ ಒಳಗಡೆನೆ ಇದನ್ನು ಬರೆದು ಮುಗಿಸ್ಬೇಕು. ಬೆಳಗ್ಗೆ 4 ಗಂಟೆಗೆ ಹೇಳಿ, 5 ಗಂಟೆಗೆ ಹೇಳಿ, 6 ಗಂಟೆಗೆ ಹೇಳಿ, 7:30ಗೆ ಹೇಳಿ, 7 ಗಂಟೆಗೆ ಹೇಳಿ, 8ಕ್ಕೆ ಹೇಳಿ, ಏನೇ ಮಾಡಿ, ಬಟ್ ಆದರೆ 9 ಒಳಗಡೆ ಇದನ್ನು ಮುಗಿಸಿ. ಇದು 1 ಬಾರಿ, 2 ಬಾರಿ, 3 ಬಾರಿ, ಬೆಳಿಗ್ಗೆ 3 ಬಾರಿ ಹೇಳ್ಬೇಕು. ಸಪೋಸ್ ನಿಮಗೆ ಯಾವುದೋ ಒಂದು ಅರ್ಜೆಂಟಾಗಿ ಅಮೌಂಟ್ ಬೇಕು, okay, I received 5 lakh, I am happy. Okay, ಕನ್ನಡದಲ್ಲಿ ನಿಮಗೆ ಬಂದರೆ ಅದೇ ರೀತಿ ಬರೀರಿ. ಕನ್ನಡದಲ್ಲಿ ಬಂದರೆ ಬರೆಯೋದಾದ್ರೆ ಹೇಗೆ ಬರೀರಿ ಅಂದರೆ, ನಾನು 5 ಲಕ್ಷ ಹಣನ ಪಡೆದಿದ್ದೀನಿ, ನನ್ನ ಹತ್ರ 5 ಲಕ್ಷ ಹಣ ಇದೆ ಅನ್ನುವ ರೀತಿಯಲ್ಲಿ ಬರಿಬೇಕು. ಇದು 3 ಸಲ ಬೆಳಿಗ್ಗೆ 9 ಗಂಟೆಯ ಒಳಗಡೆ ಬರಿಬೇಕು. Okay, I am happy, I received 5 lakh, I am happy. Okay, ಈ ಪೈರೇಟ್ನ ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡು ಈ ರೀತಿ ಹೇಳೋದು. ಇಲ್ಲೂ ಮ್ಯಾನಿಫೆಸ್ಟೇಷನ್ ಆಗುತ್ತೆ, ಇಲ್ಲೂ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಇದಕ್ಕೊಂದಷ್ಟು ಶಕ್ತಿ ಕೊಟ್ಟಂಗೆ ಆಗುತ್ತೆ. ಇದು ಆಕ್ಚುಲ್ ಆಗಿ ಇದು ಎಲ್ಲಿರುತ್ತೆ, ಇದು ಆಕ್ಚುಲ್ ಆಗಿ ನಾನು ಹೇಳ್ದೆ ಅಲ್ಲ ಫೂಲ್ಸ್ ಗೋಲ್ಡ್ ಅಂತ, ಇದು ಗೊತ್ತಿಲ್ಲ, ಇದು ಬರೀ ದುಡ್ಡನ್ನ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ ಇರೋ ಜಾಗದಲ್ಲಿ. ನೀವು ಇದಕ್ಕೆ ಶಕ್ತಿ ತುಂಬಬೇಕಷ್ಟೇ. ಇದಕ್ಕೆ ಹೀಲಿಂಗ್ ಅಂತ ಏನ್ ಹೇಳ್ತೀವಲ್ಲ, ಇದು ಒಂದು ಸ್ಟೋನ್ ಆಗಿರುತ್ತೆ. ಹೀಲ್ ಮಾಡಿದಾಗ ಇದಕ್ಕೆ ಒಂದು ಶಕ್ತಿ, ಇದಕ್ಕೆ ಅಟ್ರಾಕ್ಟ್ ಮಾಡುವ ಶಕ್ತಿ, ಜೀವಂತ ಜೀವ, ಇದಕ್ಕೆ ನಾವು ತುಂಬಿಸೋ ಕೆಲಸಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ಇದನ್ನ ಇಟ್ಕೊಳ್ಳೋದು, I received 5 lakh money, I am happy. ದುಡ್ಡು ಬೇಕಾ ಅನ್ನೋರು ಈ ರೀತಿ ಇಟ್ಕೊಳ್ಬೇಕಾಗತ್ತೆ. ಓಕೆ, ಅದು ಅಲ್ಲಿದ್ರೆ ಪೈರೇಟ್ ತಗೊಳ್ಳೋದಕ್ಕಾಗಲ್ಲ ಅಂತ ಹೇಳಿದ್ರೆ ಝೂಬಿ ಕಾಯಿನ್ ಯಾರೆಲ್ಲ ತಗೊಂಡಿದ್ದೀರಲ್ಲ, ಆ ಝೂಬಿ ಕಾಯಿನ್ ಈ ರೀತಿ 808520741 ಈ ರೀತಿ ಝೂಬಿ ಕಾಯಿನ್ ಇದ್ರೂ ಅಷ್ಟೇನೆ, ಅದನ್ನ ಈ ರೀತಿ ಇಟ್ಕೊಳ್ಳೋದು, ಬರೆಯೋದು, ಆಯ್ತಾ? I receive 5 lakh money. ನಿಮ್ಗೇನಾದರೂ ಬೇರೆ ವಿಚಾರದಲ್ಲಿ ಅಂದರೆ, ನಾನು ಸೈಟ್ನ ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ, ನಾನು ಮನೇನ ತಗೊಂಡ್ಬಿಟ್ಟಿದ್ದೀನಿ, ನನ್ನ ಸಂಸಾರದಲ್ಲಿ ಇದ್ದಂತಹ ಜಗಳ ಸರಿ ಹೋಯ್ತು, ನನ್ನ ಆ ವ್ಯಕ್ತಿ ನನ್ನನ್ನು ಭೇಟಿ ಆಗಿದ್ದಾರೆ, ಅಥವಾ ಯಾವುದೇ ನಿಮ್ಮ ಲೈಫಲ್ಲಿ ನೀವು ಯಾವುದೇ ವಿಚಾರಗಳನ್ನಾಗಿರಲಿ ಅದನ್ನ ನೀವು ಬರಿತಾ ಹೋಗ್ಬೋದು. ಇನ್ನು ಇದು 3 ಟೈಮ್ಸ್ ಆಯಿತು. ಓಕೆ, ಈಗ ನೆಕ್ಸ್ಟ್ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆಯ ಒಳಗಡೆ 6 ಬಾರಿ ನೀವು ಅನ್ಕೊಂಡಿರುವಂತಹ ವಿಚಾರನ ಬರಿಬೇಕಾಗತ್ತೆ. ಓಕೆ, 6 ಬಾರಿ ಬರಿಬೇಕಾಗತ್ತೆ. I received 5 lakh money, I am happy, thank you universe. ನೀವು ಇಂಗ್ಲೀಷಲ್ಲಾದರೂ ಬರೀರಿ, ಕನ್ನಡದಲ್ಲಾದರೂ ಬರೀರಿ. ಯೂನಿವರ್ಸ್ ಅಂದರೆ ನಿಮ್ಮ ಲೆಕ್ಕಕ್ಕೆ ಯಾವುದಾದ್ರೂ ಒಂದು ದೇವತೆನಾ, ದೇವ್ರ, ನಿಮ್ಗೇನು ಅನ್ಸುತ್ತೆ ಆ ದೈವನ ನೀವು ನೆನ್ಪು ಮಾಡ್ಕೊಳ್ಳಿ. ನನಗೆ ನೀನು ಕೊಟ್ಟಿದ್ಯಾ, ನನಗೆ ಧನ್ಯವಾದಗಳು. ಗ್ರ್ಯಾಟಿಟ್ಯೂಡ್ ತೋರಿಸಿ ಪ್ರಕೃತಿಗೆ, ಯೂನಿವರ್ಸಿಗೆ ನಿಮ್ಮ ಗ್ರ್ಯಾಟಿಟ್ಯೂಡ್ನ ತೋರಿಸಿ. I received 5 lakh money, I received 5 lakh money ಅಂತ. ನಂತರ ಇನ್ನೇನು ನೀವು ಹಾಸಿಗೆಗೆ ಮಲಗೋದಕ್ಕೆ ಅಂತ ಹೋಗ್ತೀರಿ. ಓಕೆ, ಇದು 9 ಬಾರಿ ಬರಿಬೇಕಾಗತ್ತೆ. 9 ಬಾರಿ ಬರಿಬೇಕಾಗತ್ತೆ. I received 5 lakh money, I received 5 lakh money, I received 5 lakh money. ಇದೇ ರೀತಿ ಇದನ್ನು ಸ್ಟೋನ್ ಕೂಡ ಇಟ್ಕೊಳ್ಳೋದು, ಇದನ್ನ ಹೇಳ್ತಾ ಹೋಗೋದು. ಅದರಲ್ಲೂ ಈ 369 ಟೆಕ್ನಿಕ್ ಮಾಡ್ತಾ ಮಾಡ್ತಾ ನೀವೇನಾದ್ರೂ ಈ ಸ್ಟೋನ್ನ ಇಟ್ಕೊಂಡು ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂತ ಹೋದ್ರಿ ಅಂತ ಹೇಳಿದ್ರೆ ಅದ್ಭುತವಾದಂಥ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಇದಕ್ಕೆ ಗೊತ್ತಿಲ್ಲ, ಇದು ಹಣನ ತುಂಬಾ ಅಟ್ರಾಕ್ಟ್ ಮಾಡುತ್ತೆ. ಪೈರೇಟ್ ಅಂದ್ರೆ ದುಡ್ಡು, ಇದು ಎಲ್ಲಿರತ್ತೆ ಹಣದ ಸುರಿಮಳೆ ಅಲ್ಲಿ ಶುರು ಆಗ್ತಾ ಹೋಗುತ್ತೆ. ಇದಕ್ಕೆ ನಾ ಹೇಳ್ದೆಲ್ಲ ನಾನು, ಇದಕ್ಕೆ ಅರ್ಥನೇ ಆಗಲ್ಲ, ಅಷ್ಟು ಫ್ಲೋ ಬರುತ್ತೆ, ಅಷ್ಟು ಫ್ಲೋ ಮಾಡುತ್ತೆ. ಬಟ್ ಆದ್ರೆ ಸರಿಯಾದ ಹೀಲರ್ ಹತ್ರ ಹೀಲ್ ಮಾಡಿಸ್ಕೊಂಡು ಇದನ್ನ ಒಂದು ಬ್ಲೂ ಕಲರ್ ಪೋಟ್ಲಿ, ಅಂದ್ರೆ ನೀಲಿ ಅಂದ್ರೆ ಶುಕ್ರನಿಗೆ ಅಧಿಪತಿ, ನೀಲಿ ಬಣ್ಣ ಶುಕ್ರನಿಗೆ ತುಂಬಾ ಇಷ್ಟವಾದ್ದು. ಆ ಪೋಟ್ಲಿ ಒಳಗಡೆ ನೀವು ಯಾವಾಗ್ಲೂ ಹಾಕಿಡ್ಬೇಕಾಗತ್ತೆ. ಹಾಕಿಟ್ಟು ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಬರೀತಾ ಹೋಗ್ಬೇಕಾಗತ್ತೆ. ಅದು ಯಾವುದೇ ವಿಚಾರ ಆಗಿರ್ಲಿ ರೀ, ಅದೇನೇ ನಿಮಗೆ ಬೇಕು ಅನ್ನೋದಾಗಿದ್ರು ಈ manifestation technique ಏನಿದೆ ಇದರಲ್ಲಿ ನೀವು ಬರಿತಾ ಹೋಗ್ಬೇಕಾಗತ್ತೆ. ನೀವು ಇದನ್ನೇನಾದ್ರೂ 45 ದಿನಗಳ ಕಾಲ ಮಾಡಿದ್ರಿ ಅಂತ ಹೇಳಿದ್ರೆ ಅಷ್ಟ್ರ ಒಳಗಡೆನೆ ರಿಸಲ್ಟ್ ಸಿಗತ್ತೆ. ಆ 45 ದಿನ ಆದ್ಮೇಲೂ ಕೂಡ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ನಿಮಗೆ ನಿಧಾನವಾಗಾದ್ರೂ ಅದು 2ರಿಂದ 3 ತಿಂಗಳು ಒಳಗಡೆನೆ ನಿಮ್ಮ ಹತ್ರ ಯಾವ ರೀತಿ ಹುಡ್ಕೊಂಡ್ ಬರುತ್ತೆ ನಿಮ್ಗೆ ಗೊತ್ತಿರಲ್ಲ. ನೀವು ಈ ತರ ಟೆಕ್ನಿಕ್ ಒಂದು ಮಾಡಿದ್ದೆ ಅದಕ್ಕೆ ಬಂತು ಅನ್ನೋದು ಕೂಡ ಮರ್ತು ಹೋಗ್ತೀರಿ. ಆ ಲೆವೆಲಲ್ಲಿ ನೀವೇನ್ ಕೇಳಿದ್ರೆ ಅದು ಅಚಾನಕ್ಕಾಗಿ ತಗೊಂಡ್ ಬಂದು ನಿಲ್ಸತ್ ನಿಮ್ಮ ಹತ್ರ. ನೀವು ಎಷ್ಟು ಕ್ರಮಬದ್ಧವಾಗಿ ಎಷ್ಟು ನೀಟಾಗಿ ಮಾಡ್ತೀರಿ, ಇದು 3 ತಿಂಗಳು ಒಳಗಡೆ ಅಂತೂ ಮುಗ್ದೇ ಮುಗಿಯುತ್ತೆ, ಹಾಗೇ ಆಗತ್ತೆ. ಅದೇನಾದ್ರೂ ಆಗಿರ್ಲಿ, ನೀವು ಬೇಡ್ಕೊಳ್ಳುವ ರೀತಿ ಸರಿಯಾಗಿರ್ಬೇಕು. ನೀವು ಹೇಳ್ಬೋದು, ನೀವೇನೋ ನಾನು ಅಂಬಾನಿ ಥರ ಮನೆ ಕಟ್ಬಿಡ್ಬೇಕಾ, ಅದು ಕಟ್ಬಿಡ್ಬೇಕಾ, ಇದು ಕಟ್ಬಿಡ್ಬೇಕಾ, ಅದ್ರ ತಕ್ಕನಂಗೆ ನೀವು ಪ್ರೊಸೆಸಿಂಗ್ ಮಾಡಬೇಕಾಗತ್ತೆ. ನಿಮಗೆ ಗೊತ್ತಲ್ಲ, ನಾನು ಈ ಯೂನಿವರ್ಸಿಗೆ ಎಷ್ಟು ಮಟ್ಟಿಗೆ ಈಗ ಸಪೋರ್ಟ್ ನನಗೆ ಬೇಕಾಗತ್ತೆ. ಹಂತ ಹಂತವಾಗಿ ಹೋಗಿ, ಹಂತ ಹಂತವಾಗಿ ಹೋಗಿ. 5 ಲಕ್ಷ ಕೇಳಿದಿರಿ, 5 ಲಕ್ಷ ಬರುತ್ತೆ. ನೆಕ್ಸ್ಟು 10 ಲಕ್ಷಕ್ಕೆ ಅಂತ ಮ್ಯಾನಿಫೆಸ್ಟೇಷನ್ ಮಾಡಿ. ಅಥವಾ ನೀವು ಯಾವುದೇ ಮದುವೆ ವಿಚಾರಕ್ಕಾದರೂ ಮಾಡಬಹುದು, ನಿಮ್ಮ ಗೋಲ್ ರೀಚ್ ಆಗೋ ವಿಚಾರಕ್ಕಾದರೂ ಮಾಡಬಹುದು, ನಿಮ್ಮ ಎಜುಕೇಷನ್ ವಿಚಾರಕ್ಕಾದರೂ ಮಾಡಬಹುದು, ನಿಮ್ಮ ಮನೆ ವಿಚಾರಕ್ಕಾದರೂ ಮಾಡ್ಬೋದು, ಮನೆ ವಿಚಾರಕ್ಕಾದರೂ ಮಾಡ್ಬೋದು, ಯಾವ ವಿಚಾರಕ್ಕೆ ಬೇಕಾದರೂ ಮಾಡಬಹುದು.
ಅಷ್ಟು ಅದ್ಭುತವಾದ ಟೆಕ್ನಿಕ್ manifestation technique. ಇಲ್ಲಿ ಪೈರೇಟ್ ಇರುವ ಜಾಗದಲ್ಲಿ ಝೂಬಿ ಕಾಯಿನ್ ಆದರೂ ಇಡಿ, ಅಥವಾ ಝೂಬಿ ಕಾಯಿನ್ ಇರುವ ಜಾಗದಲ್ಲಿ ಪೈರೇಟ್ ಆದರೂ ಇರಿ. ಈ ಎರಡೂ ಕಾಯಿನ್ಸ್ಗಳು, ಎರಡೂ ಸ್ಟೋನ್ಸ್ಗಳು ಇದ್ರು, ಯಾಕೆಂದರೆ ಇದು ಗ್ರೀನ್ ಆವೆಂಚುರಿನ್, ಇದು ಲಕ್ ಕ್ರಿಯೇಟ್ ಮಾಡುತ್ತೆ. ಯಾವಾಗಲೂ ಕೂಡ ಇದು ಲಕ್ ಕ್ರಿಯೇಟ್ ಮಾಡುವಂತಹ ಪ್ಯೂರ್ ಜೆಮ್ ಸ್ಟೋನ್. ಇದರಲ್ಲಿ ನಂಬರ್ ಏನು ಬರ್ದಿದೆಯಲ್ಲ ಅಲ್ಲಿ ಅಟ್ರಾಕ್ಟ್ ಮಾಡುತ್ತೆ, ಅಂದರೆ ಹುಡ್ಕೊಂಡು ದಾರಿನ ಹುಡ್ಕೊಂಡು ಬರುತ್ತೆ ನಿಮ್ಮ ಹತ್ರ. ನಂಬರ್ಗೆ ಅಷ್ಟು ಶಕ್ತಿ ಇದೆ. ನಾನು ನ್ಯೂಮರಾಲಜಿ ಮಾಡೋದಕ್ಕಿಂತ ಮುಂಚೆ ಪದೇ ಪದೇ ಕೆಲವೊಂದು ನಂಬರ್ಗಳು 11 11 ಕಾಣಿಸ್ಕೊಳ್ಳೋದು, ಈ ಥರ ನಂಬರ್ಸ್ಗಳು ಪದೇ ಪದೇ ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗ್ತಾ ಇತ್ತು. ಅದಾದ ನಂತರನೇ ಇದು ಯಾಕೆ ಪದೇ ಪದೇ ನನಗೆ ನಾನು ಏನೋ ಒಂದು ಮಾಡೋದಿದೆ, ಹೊಸದು ಏನೋ ಒಂದು ಬರುತ್ತೆ ಅನ್ನೋದಾದ್ರೆ 11 11 ನಿಮ್ಮ ಕಣ್ಣು ಮುಂದೆ ಪದೇ ಪದೇ ಕಾಣಿಸೋದಕ್ಕೆ ಶುರು ಆಗತ್ತೆ. 11 11 ನೋಡೋದು, 456 ನಂಬರ್ ನೋಟ್ ನಂಬರ್ನ ನೋಡೋದು, ಓಕೆ, ಇದು ಎಲ್ಲ ಏನಾಗುತ್ತೆ ಅಂದ್ರೆ ನಮ್ಮನ್ನ ಕೋಟ್ಯಾಧಿಪತಿಗಳನ್ನಾಗಿ ಕೂರಿಸುತ್ತೆ ಒಂದು ಜಾಗದಲ್ಲಿ. ನೀವು ಕೋಟ್ಯಾಧಿಪತಿ ಆಗಬೇಕು ಅನ್ನುವ ಆಸೆ ಇದ್ರೂ ಕೂಡ ಬೇಜಾರಿಲ್ಲ, ಈ manifestation technique ಮಾಡಿ. ನೀವೇನೋ ಒಂದು ಮಾಡ್ಬೇಕಲ್ವಾ, ನೀವೇನೋ ಒಂದು ಮಾಡಬೇಕು, ಯಾವುದೋ ಒಂದು ಈ ಥರದ್ದೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಯಾವುದೋ ಒಂದು ಚಿಕ್ಕ ಕೆಲಸ ಮಾಡ್ತಾ ಇದ್ರೂ ಅದು ಬರೋದಕ್ಕೆ ಒಂದು ದಾರಿ ತಗೊಂಡು ಬಂದ್ಬಿಡತ್ತೆ. ಫಾರ್ ಎಕ್ಸಾಂಪಲ್, ನೀವೇನೋ ಕೆಲಸನೇ ಮಾಡಲ್ಲಪ್ಪ, ನಾನು manifestation technique ಮಾಡ್ತಿದ್ದೀನಿ, ಅದು ಬಂದು ನಿಮ್ಮ ಮನೆ ಬಾಗಿಲು ಒಳಗಡೆ ತನಕ ಕೂತಿರುತ್ತೆ, ಬಾಗಿಲು ಒಳಗಡೆ ಬರೋದಕ್ಕಾಗಲ್ಲ. ಅದಕ್ಕೆ ದಾರಿ ಏನಂದ್ರೆ, ನೀವು ಒಂದು ಏನೂ ಇಲ್ಲದೆ ಇರೋರು ಒಂದು ಟೀ ಮಾರೋ ಕೆಲಸನೋ, ಒಂದು ಏನೋ ಒಂದು ಚಿಕ್ಕದಾದಂಥ ಬ್ಯೂಟಿಷಿಯನ್ನು, ಇನ್ನೊಂದು ಯಾಕೆ ಅಂತಂದ್ರೆ ನೀವು ಮಾಡಿರೋ ಪುಣ್ಯ ಎಲ್ಲ ಕಟ್ಕೊಂಡಿರತ್ತೆ. ಬಟ್ ಆದ್ರೆ ಏನು ಒಂದು ನಾಲೆಗೆ ಕಸ ಸಿಕ್ಕಾಕೊಂಡಾಗ ಹೆಂಗಿರುತ್ತಲ್ಲ ಆ ರೀತಿ ನೀವೇನಾದ್ರೂ ಕೆಲಸ ಮಾಡೋದಕ್ಕೆ ನೀವು ಕೂಡ ರೆಡಿ ಆದ್ರೆ ಅಂದ್ರೆ ಒದಗಿ ಒದಗಿ ಬರುತ್ತೆ ಅವಕಾಶಗಳು. ಇದು ನಾನು 369 manifestation technique ನನಗೆ ದೊಡ್ಡ ಅನುಭವನೇ ಆಗಿದೆ ಅಂತ ಹೇಳ್ಬಹುದು. ನಾವು ಯೂನಿವರ್ಸ್ ಏನ್ ಗೊತ್ತೇನ್ರಿ, ನಾವು ಲಿಮಿಟಲ್ಲಿ ಇರೋದಷ್ಟೇ, ಬಟ್ ಯೂನಿವರ್ಸ್ ನಾವು ಏನು ಕೇಳ್ತೀವೋ ಅದು ಬೇಕಾದಷ್ಟು ಕೊಡುತ್ತೆ. ಆದ್ರೆ ಬದ್ಧವಾಗಿ ನಾವಿರ್ಬೇಕಾಗತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಪೈರೆಟ್ ಸ್ಟೋನ್ ಬೇಕು ಅಂತ ಹೇಳಿದ್ರೆ ನೀವು ಹೀಲ್ ಮಾಡಿಸ್ಕೊಂಡು ಈ manifestation technique ಮಾಡೋರು ಏನಿದ್ದಾರೆ ಅಲ್ಲ, ಅವ್ರ ಲೆಫ್ಟ್ ಹ್ಯಾಂಡಲ್ಲಿ ಇದನ್ನ ಇಟ್ಕೊಂಡು, ಇದ್ರದ್ದೇ ಬ್ರಾಸ್ಲೈಟ್ ಕೂಡ ಬರುತ್ತೆ, ನಾನು ಅದನ್ನು ಕೂಡ ಬ್ರಾಸ್ಲೈಟ್ ಕೂಡ ತೋರಿಸ್ತಾ ಹೋಗ್ತೀನಿ. ಆ ಬ್ರಾಸ್ಲೈಟ್ ಹಾಕೊಂಡಾದ್ರೂ ಧರಿಸಿ ನೀವು ಈ manifestation technique ಮಾಡ್ಬೋದು. ಕೋಟಿಗಟ್ಟಲೆ ಆಗಿರ್ಬೋದು, ನೀವು ಯಾವುದೇ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಬೇಕು ಅಂತ ಹೋಗ್ಬೋದು, ನಿಮ್ಮ ಬಿಸ್ನೆಸ್ಸಲ್ಲಿ ಲಕ್ ಕ್ರಿಯೇಟ್ ಆಗಬೇಕು ಅನ್ನೋದಾದ್ರೆ ಗ್ರೀನ್ ಅವೆಂಚರ್ನ ನೀವು ತಗೊಳ್ಬೋದು. ಪೈರೇಟ್ ಅಂತೂ ನೀವು ಕೇಳದಷ್ಟು ಕೇಳದೇ ಇದ್ದಷ್ಟು ಅದು ಹಣ ಒದಗಿ ಒದಗಿ ಬರುತ್ತೆ. ಜೊತೆಲಿ manifestation technique ಕೂಡ ನೀವು ಮಾಡ್ಕೊಳ್ಬೇಕಾಗತ್ತೆ. ಇದನ್ನೇನಾದ್ರೂ 45 ದಿನಗಳ ಕಾಲ ನೀವು ಮಾಡ್ಕೊಂಡ್ರೆ ಅಂದ್ರೆ ನೀವೇ ಈ ಅದ್ಭುತನ ನೋಡ್ತಾ ಹೋಗ್ತೀರಿ. ದಯವಿಟ್ಟು ಈ manifestation technique ನೀವು ಮಾಡಿ, ಬೇರೆಯವ್ರಿಗೂ ಹೇಳಿ, ಬೇರೆಯವ್ರಿಗೂ ಉಪಯೋಗ ಆಗತ್ತೆ. ಬ್ರಹ್ಮಾಂಡ ಇದು, ನಾವೊಬ್ಬರೇ ಚೆನ್ನಾಗಿರ್ಬೇಕು ಅಂತ ಹೇಳಿ ಯಾವತ್ತೂ ಬಯಸಬಾರ್ದು. ಬೇರೆಯವ್ರು ನಾನು ಬೆಳೀತಾ ಬೆಳೀತಾ ಜೊತೆಯಲ್ಲಿ ನನ್ನ ಜೊತೆಲಿರೋರು ಕೂಡ ಬೆಳಿಬೇಕು ಅಂತ ನೀವೇನಾದ್ರು ಕರ್ಕೊಂಡು ಹೋದ್ರಿ ಅಂದ್ರೆ ನಿಮ್ಮನ್ನ ಯಾವುದೋ ಒಂದು ದೊಡ್ಡ ಸ್ಥಾನದಲ್ಲಿ ಭಗವಂತನೇ ಕೂರಿಸಿ ನಿಲ್ಸಿರ್ತಾನೆ.
ಸೊ ಹಾಗಾಗಿ ಈ ಪೈರೈಟ್ ಸ್ಟೋನ್ ಕೂಡ ನೀವು ಇಟ್ಟು ಬರೆಯೋದ್ರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದಷ್ಟು ಬ್ರಹ್ಮಾಂಡ ಕೊಡ್ತಾ ಹೋಗುತ್ತೆ. ಈ 369 ಏನಾದರೂ manifestation technique ಮಾಡ್ಕೊಂಡ್ರೆ ಅಂತ ಹೇಳಿದ್ರೆ ಆ ವಿಚಾರ ನಿಮಗೆ ಗೊತ್ತಾಗತ್ತೆ, ಎಲ್ಲ ಪಾಸಿಟಿವ್ ವ್ಯಕ್ತಿಗಳು ನಿಮ್ಮ ಎದುರಾಗಿ ಬರೋದಕ್ಕೆ ಶುರು ಆಗ್ತಾರೆ ಅಂತ ಹೇಳ್ಬೋದು. ಸೊ ಇದು 369 manifestation technique ಅಂತ ಹೇಳ್ತಾ, ನೀವು ಒಡವೆ ವಿಚಾರಕ್ಕಾದ್ರೂ ಮಾಡಿ, ಬಂಗ್ಲಾ ವಿಚಾರಕ್ಕಾದ್ರೂ ಮಾಡಿ, ನೀವೇನಾದ್ರೂ ಗೋಲ್ಡ್ನ ಪ್ಲೆಡ್ಜ್ ಮಾಡಿದಿರಿ ಆ ವಿಚಾರಕ್ಕಾದ್ರೂ ಇದನ್ನ ಮಾಡ್ಬೋದು ಅಂತ ಹೇಳ್ತಾ, ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹರಿ ಓಂ.